ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ S A Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಸರ್ಕಾರ ವರ್ಷದ ಆರಂಭಕ್ಕೆ ಎಲ್ಲರಿಗೂ ಶುಭ ಸುದ್ದಿ ನೀಡಿದೆ. ಹೌದು ಗೆಳೆಯರೆ, ರೇಷನ್ ಕಾರ್ಡ್ ತಿದ್ದುಪಡಿ ಈಗಾಗಲೇ ಬಿಟ್ಟಿದ್ರು. ಡಿಸೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರೇಷನ್ ಕಾರ್ಡ್ ತಿದ್ದುಪಡಿ ತಿದ್ದುಪಡಿ ಅರ್ಜಿ ಪ್ರಾರಂಭವಾಗಿತ್ತು. ಹಾಗೆ ಕೊನೆಯ ದಿನಾಂಕ ಮೂವತ್ತು ಎರಡು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂದು ನೋಟಿಸ್ ಕೂಡ ಮಾಡಿದ್ರು. ಅಂದರೆ ಡಿಸೆಂಬರ್ ಕೊನೆಯ ದಿನಾಂಕ ಅರ್ಜಿ ಸಲ್ಲಿಕೆ ಮುಕ್ತಾಯವಾಗಬೇಕಾಗಿತ್ತು ಫ್ರೆಂಡ್ಸ್. ಸರ್ಕಾರ ಅರ್ಜಿ ಸಲ್ಲಿ ಅರ್ಜಿ ಸಲ್ಲಿಸದ ಜನರಿಗೆ ಬೇಜಾರು ಮಾಡೋದಕ್ಕೆ ಅಂತ ಅರ್ಜಿಯನ್ನು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜನವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮುಂದೂಡಿಸಿದ್ದಾರೆ ಫ್ರೆಂಡ್ಸ್. ಅಂದರೆ ಇನ್ನು ಒಂದು ತಿಂಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಯಾರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿಲ್ವೋ ಅವರು ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಹಂಡ್ರೆಡ್ ಪರ್ಸೆಂಟ್ ಶೋರ್ ಇದ್ರೆ ಮಾತ್ರ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನ್ಯೂಸ್ ಪೇಪರಲ್ಲಿ ಆಲ್ರೆಡಿ ನ್ಯೂಸ್ ಬಂದಿತ್ತು. ಆದರೆ ನ್ಯೂಸಲ್ಲಿ ಬಂದಿರೋದೇ ಖಚಿತ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ನಾನು ವಿಡಿಯೋ ಮಾಡಿರಲಿಲ್ಲ. ಈಗ ಆಹಾರ ಇಲಾಖೆಯಿಂದನೇ ನೋಟಿಸ್ ಬಂದಿದೆ. ಒಂದು ತಿಂಗಳು ಎಕ್ಸ್ಟೆಂಡ್ ಆಗಿದೆ ಫ್ರೆಂಡ್ಸ್ ಡೇಟು. ಯಾರು ಇನ್ನೂ ತಿದ್ದುಪಡಿ ಮಾಡಿಸಿಲ್ವೋ ಬೇಗ ಚಿಂತಿಸದೆ ತಿದ್ದುಪಡಿ ಮಾಡಿಸಿಕೊಳ್ಳಿ ಫ್ರೆಂಡ್ಸ್. ಇದು ಯಾವುದೇ ಸುಳ್ಳು ಮಾಹಿತಿ ಅಲ್ಲ ಫ್ರೆಂಡ್ಸ್. ನಿಮಗೆ ಡೌಟ್ ಇದ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನೀವು ಓಪನ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅದನ್ನ ಓಪನ್ ಮಾಡಿ ನೋಡಿ. ಓಪನ್ ಮಾಡಿ ನೋಡಿದ್ರೆ ಅದು ಪಾಸ್ವರ್ಡ್ ಕೇಳುತ್ತೆ. ಅಂದರೆ ಪಬ್ಲಿಕ್ಕಿಗೆ ಇಲ್ವಾ ಅಲ್ವಾ? ಅದು ಪಬ್ಲಿಕ್ಗೆ ಕೊಟ್ಟಿಲ್ಲ ಅಂದರೆ ಪಬ್ಲಿಕ್ಕಿಗೆ ಓಪನ್ ಆಗಲ್ಲ. ಬಟ್ ಓಪನ್ ಆಗಿದೆ ಅಂತ ತೋರಿಸುತ್ತೆ, ಬಟ್ ಅರ್ಜಿ ಸಲ್ಲಿಸಲು ಸಾಧ್ಯ ಆಗಲ್ಲ. ನೀವು ಅರ್ಜಿ ಸಲ್ಲಿಸಲು ಹತ್ತಿರದ ಗ್ರಾಮನ್ ಕರ್ನಾಟಕನ್ ಬೆಂಗಳೂರಿಗೆ ಹೋಗಿ ಅರ್ಜಿ ಸಲ್ಲಿಸಬಹುದು ಫ್ರೆಂಡ್ಸ್. ಆ ಲಿಂಕ್ನ ಬಿಟ್ಟಿದಾರಾ ಇಲ್ವಾ ಅಂತ ಖಚಿತಪಡಿಸಿಕೊಳ್ಳಲು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ನೀವು ಗ್ರಾಮನ್ ಕರ್ನಾಟಕ ಬೆಂಗಳೂರು ಒನ್ಗೆ ಭೇಟಿ ನೀಡುವ ಮೊದಲು ಆ ಲಿಂಕ್ನ ಒಂದ್ಸರಿ ಕ್ಲಿಕ್ ಮಾಡಿ ನೋಡಿ. ಲಿಂಕ್ ಓಪನ್ ಆಯಿತು ಅಂತಂದ್ರೆ ಬಿಟ್ಟಿದ್ದಾರೆ ಅಂತ ಅರ್ಥ ಫ್ರೆಂಡ್ಸ್. ಬಿಟ್ಟಿ ಬಿಟ್ಟ ಬಿಟ್ಟಿದ್ದಾರೆ ಅಂತ ಅನ್ಸಿದ್ರೆ ಆಮೇಲೆ ನೀವು ಗ್ರಾಮನ್ ಕರ್ನಾಟಕ ಬೆಂಗಳೂರಿಗೆ ಭೇಟಿ ನೀಡಿ ರೇಷನ್ ಕಾರ್ಡ್ ತಿದ್ದುಪಡಿ ಅರ್ಜಿನ ಸಲ್ಲಿಸಿಕೊಳ್ಳಿ. ನೆಕ್ಸ್ಟ್ ನೋಡೋಣ, ಏನೆಲ್ಲ ತಿದ್ದುಪಡಿ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಮೊದಲಿಗೆ ಸದಸ್ಯರ ಸೇರ್ಪಡೆಯನ್ನು ಮಾಡ್ಬೋದು. ಎರಡನೇದಾಗಿ ಶಾಪ್ ನಂಬರ್ ಚೇಂಜ್ ಮಾಡ್ಬೋದು. ಮೂರನೇದಾಗಿ ಸದಸ್ಯರನ್ನ ಡಿಲೀಟ್ ಮಾಡಿಸ್ಬೋದು. ನಾಲ್ಕನೇದಾಗಿ ಅಡ್ರೆಸ್ ಚೇಂಜ್ ಮಾಡಿಸ್ಬೋದು ಅಥವಾ ಶಾಪ್ ನಂಬರ್ ಚೇಂಜ್ ಮಾಡಿಸ್ಬೋದು. ಕೆ ವೈ ಸಿ ಅಪ್ಡೇಟ್ ಮಾಡಿಸ್ಬೋದು ಅಥವಾ ಸಂಬಂಧಗಳ ಬದಲಾವಣೆ ಮಾಡಿಸ್ಬೋದು. ಯಾವ ಯಾವುದಕ್ಕೆ ಯಾವ ಯಾವ ಡಾಕ್ಯುಮೆಂಟ್ ಅಂತ ಹೇಳ್ತೀನಿ.
ಮೊದಲನೇದಾಗಿ ಸದಸ್ಯರ ಸೇರ್ಪಡೆ ಮಾಡಿಸ್ಬೇಕು ಅಂತಂದ್ರೆ ಯಾರ ಯಾರ ಯಾವ ಸದಸ್ಯರನ್ನು ಸೇರ್ಪಡೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ಸದಸ್ಯರ ಎಲ್ಲರ ಆಧಾರ್ ಕಾರ್ಡ್ ಬೇಕು, ಮತ್ತೆ ಕಾಸ್ಟ್ ಇನ್ಕಮ್ ಬೇಕು. ಆ ಸದಸ್ಯ ಆರು ವರ್ಷದ ಆರು ವರ್ಷಗಳಿಗಿಂತ ಕಡಿಮೆ ಏಜಿನವನಾಗಿದ್ರೆ, ಅಂದ್ರೆ ಚಿಕ್ಕ ಮಗುವಾಗಿದ್ರೆ, ಆರು ವರ್ಷದಿಂದ ಚಿಕ್ಕವನಾಗಿದ್ರೆ ಅವನ ಆಧಾರ್ ಕಾರ್ಡ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅವರ ಆಧಾರ್ ಕಾರ್ಡ್ನಲ್ಲಿ ಫೋನ್ ನಂಬರ್ ಲಿಂಕ್ ಇರಬೇಕು ಕಂಪಲ್ಸರಿ. ನೆಕ್ಸ್ಟು ಡಿಲೀಟ್ ಮಾಡಿಸೋದು ಹೇಗೆ ಅಂತಂದರೆ, ಯಾರಾದರೂ ಡೆತ್ ಡೆತ್ ಆಗಿರ್ತಾರಲ್ವಾ, ಅವರದು ಮರಣ ನೋಂದಣಿ ಪ್ರಮಾಣ ಪತ್ರ ತಗೊಂಡೋಗಿ, ಇಲ್ಲ ಅಂತಂದರೆ ಮದುವೆ ಆಗಿದ್ರೆ ಅವರ ಆಧಾರ್ ಕಾರ್ಡಲ್ಲಿ ಗಂಡನ ಹೆಸರು ಏನಾದ್ರು ಹಾಕ್ಸಿದ್ರೆ ಅವರ ಆಧಾರ್ ಕಾರ್ಡ್ ತಗೊಂಡೋಗಿ ಅವರು ಡಿಲೀಟ್ ಮಾಡಿಸೋರೇನು ಹೋಗೋ ಅವಶ್ಯಕತೆ ಇರಲ್ಲ. ಡಿಲೀಟ್ ಯಾರು ಕಾರ್ಡಲ್ಲಿ ಇರ್ತಾರೋ ಅವ್ರು ಡಿಲೀಟ್ ಮಾಡಿಸೋರು ಬಿಟ್ಟು ಅವ್ರು ಒಬ್ರು ಹೋಗಿ ಡಿಲೀಟ್ ಮಾಡಿಸ್ಬೋದು. ಡಾಕ್ಯುಮೆಂಟ್ಸ್ ಏನು ಬೇಡ ಇದಕ್ಕೆ. ನೆಕ್ಸ್ಟು ಅಡ್ರೆಸ್ ಚೇಂಜ್ಗೆ, ಕೆ ವೈ ಸಿ ಅಪ್ಡೇಟ್ಗೆ ನೀವು ಮೊದಲು ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಏನನ್ನ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಆಧಾರ್ ಕಾರ್ಡಲ್ಲಿ address change, K Y C update ಮಾಡಬೇಕಂತಂದರೆ, ಏನಾದ್ರು ನೇಮ್ ಕರೆಕ್ಷನ್ ಇದ್ದರೆ ಆಧಾರ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ಅದನ್ನು ಅದು ಕೆ ವೈ ಸಿ ಅಪ್ಡೇಟ್ ಮಾಡಿದ್ರೆ ಹೇಗಿದೆಯೋ ಹಾಗೆ ರೇಷನ್ ಕಾರ್ಡಲ್ಲಿ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಸಂಬಂಧ ಬದಲಾವಣೆ. ಸಂಬಂಧ ಬದಲಾವಣೆ ಮಾಡೋಕ್ಕೆ ನಿಮಗೆ ಏನು ಡಾಕ್ಯುಮೆಂಟ್ಸ್ ಬೇಡ. ನೀವು ಯಾರಾದರೂ ಕಾರ್ಡಲ್ಲಿರೋ ಯಾರೋ ಒಬ್ರು ಹೋಗಿ ಈ ಥರ ಸಂಬಂಧ ರಾಂಗ್ ಆಗಿದೆ, ಅದನ್ನು ಚೇಂಜ್ ಮಾಡಿಕೊಡಿ ಅಂದರೆ ಅವ್ರು ಮಾಡಿಕೊಡ್ತಾರೆ. ಅದಕ್ಕೆ ಯಾವುದೇ ಡಾಕ್ಯುಮೆಂಟ್ಸ್ ಬೇಡ. ಶಾಪ್ ನಂಬರ್ ಚೇಂಜ್ ಮಾಡೋಕ್ಕೆ ಯಾವುದೇ ಡಾಕ್ಯುಮೆಂಟ್ಸ್ ಏನು ಬೇಡ. ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಆಗಿರಬೇಕು. ಆ ಆಧಾರ್ ಕಾರ್ಡ್ನ ನೀವು ತೋರಿಸಿ. ಆಧಾರ್ ಏನೂ ಇಲ್ಲದೇನೂ ಮಾಡ್ಬೋದು, ಬಟ್ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಅಡ್ರೆಸ್ ಚೇಂಜ್ ಮಾಡಿಕೊಂಡು ನೀವು ಹತ್ತಿರದ ಗ್ರಾಮೀಣ ಕರ್ನಾಟಕ ಬೆಂಗಳೂರಿಗೆ ಭೇಟಿ ನೀಡಿ ಅಡ್ರೆಸ್ಸು ಶಾಪ್ ನಂಬರ್ ಚೇಂಜ್ ಮಾಡಿಸ್ಕೋಬೋದಾಗಿದೆ ಫ್ರೆಂಡ್ಸ್. ನೆಕ್ಸ್ಟು ಅಪ್ರೂವಲ್ ಯಾವಾಗ ಬಿಡ್ತಾರೆ ಅಂತ ಅಂದರೆ, ಇವಾಗ ತಿದ್ದುಪಡಿ ಮಾಡಿಸಿದಿರಲ್ಲ, ತಿದ್ದುಪಡಿ ಇದು ಅಪ್ರೂವಲ್ ಯಾವಾಗಿರುತ್ತೆ ಅನ್ನೋದನ್ನ ಹೇಳ್ತೀನಿ. ಜನವರಿ ಮೂವತ್ತೊಂದರವರೆಗೂ ತಿದ್ದು ತಿದ್ದುಪಡಿ ಅರ್ಜಿ ಆರಂಭವಿರುತ್ತೆ. ಅಂದರೆ ಜನವರಿ ಒಂದಿಗೆ ತಿದ್ದುಪಡಿ ಅರ್ಜಿ ಆರಂಭವಾಗಿದೆ. ಅದೇ ರೀತಿ ತಿದ್ದುಪಡಿ ಅರ್ಜಿಯ ಜೊತೆಗೆ ಜನವರಿ ಒಂದನೇ ತಾರೀಕು ಅಪ್ರೂವಲ್ ಕೂಡ ಪ್ರಾರಂಭವಿದೆ ಫ್ರೆಂಡ್ಸ್. ಅಂದರೆ ನೀವು ಜನವರಿ ಒಂದಿಗೆ ಅರ್ಜಿ ಹಾಕಿ ಜನವರಿ ಒಂದಿಗೆನೆ ನೀವು ಅಪ್ರೂವಲ್ನ ಮಾಡಿಸ್ಕೋಬಹುದಾಗಿದೆ. ನೀವು ಗ್ರಾಮೀಣ ಕರ್ನಾಟಕ ಬೆಂಗಳೂರಿನಲ್ಲಿ ಅರ್ಜಿ ಸಲ್ಲಿಸಿ ಅದೇ ಅದರ ಜೊತೆಗೆ ಡಾಕ್ಯುಮೆಂಟ್ ತಗೊಂಡೋಗಿ ನೀವು ನಿಮ್ಮ ಫುಡ್ ಆಫೀಸ್ಗೆ ಹೋಗಿ ಅಪ್ರೂವಲ್ ಕೂಡ ಮಾಡಿಸಬಹುದಾಗಿದೆ. ಕೊನೆಯ ದಿನಾಂಕ ಜನವರಿ ಮೂವತ್ತೊಂದು ಆಗಿರುತ್ತದೆ. ಜನವರಿ ಮೂವತ್ತೊಂದರ ಒಳಗಾಗಿ ನೀವು ಅರ್ಜಿ ಸಲ್ಲಿಸಿದ್ದನ್ನು ಅಪ್ರೂವಲ್ ಮಾಡಿಸಿಕೊಳ್ಳಿ.
ಅಂದರೆ ಅಪ್ರೂವಲ್ ದಿನಾಲೂ ಪ್ರಾರಂಭ ಇರುತ್ತೆ, ಜನವರಿ ಒಂದರಿಂದ ಜನವರಿ ಮೂವತ್ತೊಂದರವರೆಗೂ. ಆ, ತಿದ್ದುಪಡಿ ಅರ್ಜಿ ಪ್ರಾರಂಭ ಹೇಗಿರುತ್ತೋ ಹಾಗೆ ಅದು ಕೂಡ ಡೈಲಿ ಪ್ರಾರಂಭ ಇರುತ್ತೆ. ನೀವು ಅರ್ಜಿ ಹಾಕಿ ಅಪ್ಲಿಕೇಶನ್ನ ಕಾಪಿ ತಗೊಂಡು, ಡಾಕ್ಯುಮೆಂಟ್ಸ್ ತಗೊಂಡು ಅಪ್ರೂವಲ್ ಕೂಡ ಮಾಡಿಸ್ಬೋದಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿ ರೇಷನ್ ಕಾರ್ಡ್ ರಿಲೇಟೆಡ್ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.